Samarthya, happy birthday.
Thank you. Greeshma.
Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಭಾನುವಾರ, ಫೆಬ್ರವರಿ 1. ಇವತ್ತೇನು ಸ್ಪೆಷಲ್ ಅಂತಂದರೆ, ಇವತ್ತು ದೊರೆಯವ್ರ ಕಸಿನ್ ಮಗ ಅಂದರೆ ಸಾಮರ್ಥ್ಯ, ಅನ್ವಿಕ್ ಫ್ರೆಂಡು ಜೊತೆಗೆ ಚೈಲ್ಡ್ಹುಡ್ಡಿಂದನೂ ಜೊತೆ ಜೊತೆಗೇ ಅವ್ರ ಬರ್ತಡೇಗಳ ಸೆಲೆಬ್ರೇಷನ್. ಅವನಿಗೂ ಮತ್ತು ಇವನಿಗೆ ಇಬ್ರಿಗೂ ಒಂದು 25 ಡೇಸ್ ಅಷ್ಟೇ ಡಿಫ್ರೆನ್ಸು. ಈ ಒಂದು ಜನವರಿ 5 ಆದರೆ ಒಂದು ಫೆಬ್ರವರಿ 1 ಬರ್ತಡೇ. ಅದಕ್ಕೋಸ್ಕರ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಅವರು ರೆಸಾರ್ಟಲ್ಲಿ ಸೆಲೆಬ್ರೇಟ್ ಮಾಡಬೇಕಂತ ನಮ್ಮನ್ನೆಲ್ಲ ಇನ್ವೈಟ್ ಮಾಡಿದ್ದಾರೆ, ಫ್ಯಾಮಿಲಿ ಎಲ್ಲನೂ. ಅದಕ್ಕೋಸ್ಕರ ನಾವೆಲ್ಲರೂ ರೆಡಿಯಾಗಿ ಈಗ ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ. ಫ್ಯಾಮಿಲಿ ಎಲ್ಲರೂ ಬರ್ತಾ ಇದ್ದಾರೆ, ಆನ್ the way ಇದ್ದಾರೆ. ಈಗ ನಾವೆಲ್ಲ ರೆಡಿಯಾಗಿ ಅವ್ರನ್ನ ಪಿಕಪ್ ಮಾಡಿಕೊಂಡು ರೆಸಾರ್ಟ್ಗೆ ಹೋಗಬೇಕು. ಯಾವ ರೆಸಾರ್ಟು
ಅಲ್ಲಿ ಯಾವ ರೀತಿ ಬೆಳಗ್ಗೆಯಿಂದ ಸಂಜೆ ತನಕ ಟೈಮ್ ಸ್ಪೆಂಡ್ ಮಾಡಿದ್ವಿ ಅನ್ನೋದೆಲ್ಲನೂ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಊರಿಂದೆಲ್ಲ ಬಂದಿದ್ರು, ಅವ್ರನ್ನೆಲ್ಲ ಪಿಕಪ್ ಮಾಡಿಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾಯಿದ್ವಿ. ಯಾಕೆಂದರೆ ಇನ್ನೊಂದು ಕಾರ್ ಬರೋದಿತ್ತು. ಅವ್ರು ಬಂದಮೇಲೆ ಒಟ್ಟಿಗೆ ಅಲ್ಲಿಂದ ಮೂವ್ ಆದ್ವಿ ಎಲ್ಲರೂ. ಯಾವ ರೆಸಾರ್ಟಿಗೆ ಬಂದಿರೋದಂದರೆ ಇದು ನಂಜನಗೂಡು ಮೇನ್ ರೋಡ್ಲಿರೋ ಸಿಂಧುವಳ್ಳಿ ಅನ್ನೋ ಒಂದು ಊರ ಹತ್ರ ಇರುವಂತಹ ಸಿಲ್ವರ್ ಐರಿಸ್ ಅಂತ ರೆಸಾರ್ಟಿಗೆ ಬಂದಿದ್ದೀವಿ. ಇದೇ ಫಸ್ಟ್ ಟೈಮು ಈ ರೆಸಾರ್ಟಿಗೆ ಬರ್ತಾ ಇರೋದು.
ಬಂದಿದ್ದೀರಾ? ಇಲ್ದು ಇವಾಗ ಹೋಗ್ತಾ ಇದೀವಿ. ಅಮ್ಮ, ಗ್ರೀಷ್ಮ, ನಮ್ಮ ಕಾರಲ್ಲಿ ಇರೋರೆಲ್ಲರೂ ಹೋಗ್ತಾ ಇದೀವಿ.
ಅಲ್ಲೇ ಆಂಟಿ.
ಯಾರು? ಸಾಮರ್ಥ್ಯ ಅವ್ರು ಗೊತ್ತಿಲ್ಲ ಚೆನ್ನ.
ನಮ್ಮ ಫ್ಯಾಮಿಲಿ ಎಲ್ಲ ಹೋಗಿ ರೀಚ್ ಆದ್ವಿ ರೆಸಾರ್ಟ್ಗೆ. ಈಗ ಫಸ್ಟು ಅವರು ಬ್ಲೂಬೆರಿದು welcome drinks ಕೊಟ್ಟಿದ್ರು, ಅದನ್ನು ಕುಡ್ಕೊಂಡು ಅದಾದಮೇಲೆ ಹಾಗೆ ಒಂದು ರೌಂಡ್ಸ್ ಹಾಕೊಂಡು ಬರೋಣ, ರೆಸಾರ್ಟಲ್ಲಿ ಏನೇನಿದೆ ಮತ್ತು ಏನೇನೆಲ್ಲ ಗೇಮ್ಸ್ ಇದೆ ಅಥವಾ ಯಾವ ಥರ ಇದೆ ಅಂತ ನೋಡ್ತಾ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸ್ಟ್ರೈಟ್ ಎಂಟ್ರಿ ತಗೊಂಡ ತಕ್ಷಣ ಅಲ್ಲಿ ಪಾರ್ಕಿಂಗ್ ಮಾಡಿದ್ವಿ. ಅದಾದಮೇಲೆ ಅಲ್ಲಿಂದ ಲೆಫ್ಟಿಗೆ ಟರ್ನ್ ಆದರೆ ಇಲ್ಲೆಲ್ಲ ಪೆಟ್ಸ್ಗಳನ್ನ ನೋಡ್ಬೋದು. ನಾವಿಲ್ಲಿ ಮೇಕೆಗಳನ್ನ ನೋಡ್ತಾ ಇದ್ದೀವಿ. ಅದಾದಮೇಲೆ ಹಾಗೆ ಮುಂದೆ ಬಂದರೆ ರೈಟ್ ಸೈಡ್ಗೆ ಇಲ್ಲಿ ರ್ಯಾಬಿಟ್ಸ್ ಇತ್ತು, ಒಂದು ವೈಟ್ ಮತ್ತು ಒಂದು ಬ್ಲ್ಯಾಕ್ ಕಲರ್ದು.
ಅದಕ್ಕೆ ಗೂಡು ಮತ್ತು ಅದಕ್ಕೆ ಫುಡ್ ಏನು ಹಾಕಿದ್ರು ಅಂತಂದರೆ
ಎರಡೈತೆ ಕಣ.
ಇದನ್ನು ಮಾಡ್ಸಾಕ್ತಾರಲ್ಲ.
ಪೈನಾಪಲ್ದು ಸಿಪ್ಪೆ ಇಟ್ಟಿದ್ರು, ಅದನ್ನು ತಿಂತಾ ಇತ್ತದು ರ್ಯಾಬಿಟ್ಟು. ಕ್ಯೂಟಾಗಿ ಚೆನ್ನಾಗಿತ್ತು. ಅದಾದಮೇಲೆ ಅಲ್ಲಿಂದ ಮೂವ್ ಆಗ್ತಾ ಬಂದ್ವಿ. ಸುತ್ತ ಮಾತ್ರ ಗ್ರೀನ್ರಿಗೆ ಮೇನ್ ಇಂಪಾರ್ಟೆನ್ಸ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ವೆರೈಟೀಸ್ ಆಫ್ ಪ್ಲ್ಯಾಂಟ್ಸ್ಗಳನ್ನ, ಟ್ರೀಸ್ಗಳನ್ನ ನಾವು ನೋಡ್ಬೋದಾಗಿತ್ತು. ತುಂಬ ಕಾಮಾಗಿ ಪೀಸ್ಫುಲ್ಲಾಗಿ ತುಂಬಾ ಚೆನ್ನಾಗಿತ್ತು ವೆದರು. ಅದಾದಮೇಲೆ ಗೇಮ್ಸ್ ಹತ್ರ ಬಂದ್ವಿ. ಆಲ್ರೆಡಿ ಗೇಮ್ಸ್ ಸ್ಟಾರ್ಟ್ ಮಾಡಿದ್ದಾರೆ ಇಲ್ಲಿ.
ಆಡ್ರೋ. ಏ ಅವಳು ಹತ್ಲಿ, ಸುಮ್ಮನಿರೋ ಒಂದ್ ನಿಮಿಷ ಇರು ಚಿನ್ನ. ಇವನೇ birthday boy Samarthya, happy birthday.
Thank you. ಅಯ್ಯೋ ಅಯ್ಯಪ್ಪ.
ಹತ್ತು ಗ್ರೀಷ್ಮ, ಹತ್ತು ಮೇಲೆ.
ಅವ್ರು ಇಡ್ಬೇಕಾದ್ರೆ ಆಡಲ್ವಂತವು. ಕಿತ್ತೋದ್ರೆ ಆಮೇಲೆ ಹೋಯ್ತು.
ಹತ್ತು. ಈ ಗೇಮ್
ತೆಂಗೆ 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 ತೆಂಗೆ.
ಇವರೇ ಶಿಲ್ಪ, ಇವ್ರ ಮಗ ಸಾಮರ್ಥ್ಯ.
ಎಲ್ಲರೂ ಗೇಮ್ಸ್ಗಳನ್ನ ಆಡ್ತಾ ಇದ್ದೀವಿ. ದೊಡ್ಡೋರ್ದು ಇದು ಚಿಕ್ಕವ್ರದ್ದು ಅಂತಲ್ಲ, ಎಲ್ಲ ಗೇಮ್ಸ್ನು ಎಲ್ಲರೂ ಆಟ ಆಡಿದ್ವಿ.
ಟೈಟ್ ಇದೆ ನೋಡ್ಕೊಂಡತ್ತು. ಒಬ್ಬೊಬ್ರೇ ಹತ್ರಿ, ಎಲ್ಲ ಒಂದೇ ಸರಿ ಬೇಡ.
ಗ್ರೀಷ್ಮ ಅಲ್ವಿ ಕಲ್ ನೋಡ್ರು.
ಗ್ರೀಷ್ಮ, ಈ ಕಡೆ ನೋಡು ಗ್ರೀಷ್ಮ.
ಈಗ ನಾವು ಟೈರ್ ಕ್ಲೈಂಬ್ ಮಾಡಿಕೊಂಡು ಮೇಲೆ ತನಕ ಹೋದ್ವಿ. ಮಕ್ಳ ಜೊತೆ ಮಕ್ಕಳು ರೀತಿಯೇ ಎಂಜಾಯ್ ಮಾಡಿದ್ವಿ ಎಲ್ಲರೂ.
ನಿಧಾನಕ್ಕೆ ಬನ್ನಿ ಸಾಕು.
The great ಭೂಮಿ ಅಕ್ಕ.
ಅಂಕಲ್ದು.
ಮೇಲೆ ಕೆಳಗಿಟ್ರೆ ಒಂಚೂರು ಬ್ಯಾಲೆನ್ಸ್ ಆಗುತ್ತೆ.
ಹಿಂಗ್ ಇಟ್ಕೊಂಡ್ರೆ ಆಯ್ತದೆ.
ಇದೇನಪ್ಪ ಇದು?
ನಾನ್ ಫೇಲ್ಯೂರ್ ಆಗೋದು ಇಲ್ಲಿ. ಓ, ಸಪೋರ್ಟ್ ಒಬ್ರವ್ರೆ ಅಷ್ಟೆಂಟು.
ಎಲ್ಲರೂ ಕೂತ್ಕೊಳ್ರ.
ಎಲ್ಲ ಫೋಟೋ ಬರಲಿ, ತೆಗಿತೀನಿ ಫೋಟೋ.
ಬರ್ತ್ಡೇ ಬಾಯ್ ಗ್ರೀಷ್ಮಾ.
ಎಲ್ಲರೂ ಫುಲ್ ಎಂಜಾಯ್ ಮಾಡ್ತಾ ಆಟ ಆಡಿದ್ವಿ. ಅದಾದಮೇಲೆ ಅದಕ್ಕೆ ಆಪೋಸಿಟಲ್ಲಿ ಇಲ್ಲಿ ಸ್ಕ್ವಾಡ್ ಬೈಕ್ ರೇಸ್ದು ಫೀಲ್ಡ್ ಕಾಣಿಸ್ತಿತ್ತು. ಒಂದ್ಸಲ ಹೋಗಿ ನೋಡ್ಕೊಂಡು ಬರೋಣ ಅಂತ ನಾನು ಹೋಗ್ತಾ ಇದ್ದೀನಿ. ಇದು ಎಂಟ್ರೆನ್ಸ್ ಗೇಟು. ಇಲ್ಲೊಂದು ಹುಣ್ಸೆಹಣ್ಣು ಮರ ಇತ್ತು, ಜೊತೆಗೆ ಅಲ್ಲಿ ಫೀಲ್ಡ್ ಎಲ್ಲ ಚೆನ್ನಾಗಿ ರೆಡಿ ಮಾಡಿದ್ರು, ಆದರೆ ಗೇಮ್ ಇರಲಿಲ್ಲ.
ಅದಕ್ಕೀಗ ವಾಪಸ್ ಗೇಮ್ ಹತ್ರನೇ ಹೋಗ್ತಾ ಇದ್ದೀನಿ.
ನನಗೇನು ಅನ್ಸಿದಂದರೆ ಈ ರೆಸಾರ್ಟಲ್ಲಿ ಇನ್ನೊಂದಷ್ಟು ಅಡ್ವೆಂಚರಸ್ ಗೇಮ್ನ ಆ್ಯಡ್ ಮಾಡಬೇಕಿತ್ತು ಅಂತ ಅನಿಸ್ತು. ಅಂದರೆ ಚಿಕ್ಕ ಮಕ್ಳಿಗೆ ಸರಿ, ದೊಡ್ಡವ್ರಿಗೆ ಇನ್ನೊಂದು ಸ್ವಲ್ಪ ಗೇಮ್ಸ್ ಬೇಕಿತ್ತು. ಜೊತೆಗೆ ಜಿಪ್ ಲೈನು ಮತ್ತು ಈಗ ಸ್ಕ್ವಾಡ್ ರೇಸು ಅದು ಓಪನ್ ಇರಬೇಕಿತ್ತು ಅಂತ ಅನಿಸ್ತು. ಇದು ನನ್ನ ಒಂದು ಒಪಿನಿಯನ್ ಇದು. ಇನ್ನು ಅಲ್ಲಿಂದ ಮುಂದೆ ಮೂವ್ ಆದರೆ ತುಂಬ ಬ್ಯೂಟಿಫುಲ್ ಆಗಿರುವಂತಹ ವೆರಿ ಅಟ್ರಾಕ್ಷನ್ ಆಗಿರೋ ಈ ರೆಸಾರ್ಟಿನ ಮೇನ್ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು. ಆಫ್ರಿಕನ್ ರೆಸಾರ್ಟ್ ಅಂತ ಇದು, ಸಿಲ್ವರ್ ಐರಿಸ್ ಅನ್ನೋದು. ಇಗ್ಲೂಸ್ ಟೈಪಲ್ಲಿ ರೂಮ್ಸ್ಗಳನ್ನ ಮಾಡಿದ್ದಾರೆ. ಈ ಗ್ರೀನ್ಲ್ಯಾಂಡ್ ಕಡೆ ಇರ್ಬೋದು ಅಥವಾ ಮನಾಲಿ ಹತ್ರ ಇರೋ ಹಿಮಾಚಲ್ ಪ್ರದೇಶ ಹತ್ರ ಎಲ್ಲ ಈ ರೀತಿಯಾದಂತಹ ಹೋಮ್ ಸ್ಟೇಗಳನ್ನ ನಾವು ನೋಡ್ಬೋದು. ಅದೇ ಕಾನ್ಸೆಪ್ಟಲ್ಲಿ ಇಲ್ಲಿ ಇವರು ರೂಮ್ಸ್ನ ಮಾಡಿದ್ದಾರೆ. ಅಂದರೆ ಆಫ್ರಿಕನ್ ಶೈಲಿಯ ಸ್ಪೆಷಲ್ ರೆಸಾರ್ಟ್ ಅಂತಲೇ ಇದು ಫೇಮಸ್ ಆಗಿರೋದು. ಮೈಸೂರಲ್ಲಿರೋದಂತೂ ನಂಗೆ ತುಂಬಾ ಖುಷಿ ಅನಿಸ್ತು. ಅಲ್ಲಿಂದ ಮುಂದೆ ಬಂದರೆ ಬರ್ಡ್ಸ್ಗಳನ್ನ ನೋಡ್ಬೋದಿತ್ತು. ಸೇಮ್ ಮೈಸೂರಲ್ಲಿ ಇಲ್ಲಿ ಸಚ್ಚಿದಾನಂದ ಆಶ್ರಮದಲ್ಲಿ ಶುಕವನ ಅಂತ ಒಂದು ಬರ್ಡ್ಸ್ ಮ್ಯೂಸಿಯಂ ಇದೆಯಲ್ಲ, ಅದೇ ರೀತಿ ಕಾನ್ಸೆಪ್ಟ್ನ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದರು. ತುಂಬಾ ಚೆನ್ನಾಗಿತ್ತು, ಮಕ್ಕಳುಗಳೆಲ್ಲ ತುಂಬ ಎಂಜಾಯ್ ಮಾಡಿದ್ರು.
ಬೀಳಿಸ್ತಾ.
ಬರ್ಡ್ಸ್ಗಳೆಲ್ಲ ನೋಡಿಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಅಲ್ಲಿಂದ ಹೊರಗಡೆಗೆ ಬರ್ತಾ ಇದ್ದಾಗೆ ಇನ್ನುಳಿದಿರೋ ಫ್ಯಾಮಿಲಿ ಮೆಂಬರ್ಸ್ಗಳೆಲ್ಲರೂ ಕೂಡ ಬಂದಿದ್ರು. ಇಲ್ಲಿ ನಮ್ಮ ಅತ್ತೆ ಮತ್ತು ಚಿಕ್ಕತ್ತೆ ಇಬ್ಬರು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾ ಕೂತಿದ್ದಾರೆ. ಈಗ ಇವರೆಲ್ಲರೂ ಈಗ ಸ್ನೂಕರ್ ಗೇಮ್ ಆಡ್ತಾ ಇದ್ದಾರೆ. ಇದು ಫಸ್ಟ್ ಟೈಮ್ ನಾವು ಆಡ್ತಾ ಇರೋದು, ದೊರೆಯವ್ರಿಗೂ ಅಷ್ಟೇ ಇದು ಫಸ್ಟ್ ಟೈಮ್ ಮಾಡೋದು. ಅದಕ್ಕೆ ಯಾವ ಥರ ಅಂತ ಹೇಳಿಸ್ಕೊಂಡು ಆಡ್ತಾ ಇದ್ದಾರೆ.
ಮಾಮ ಈಸಿ, ಆ ಪಾನ್ ಮುಟ್ಟಿ ಅದನ್ನ.
ಆಡ್ತೀಯ ನೋಡು ಗ್ರೀಷ.
ಔಟ್ ಮಾಡ್ತೀನಿ ಮನ್ಸಲ್ಲಿ.
ಈಗ next game chess. Serious match ನಡೀತಾ ಇದೆ, ಚೆಸ್ ಮ್ಯಾಚು. ಆ ಸೈಡು ಸ್ನೂಕರ್ ಗೇಮ್ ಆಡ್ತಾ ಇದ್ದಾರೆ ಅವರೆಲ್ಲರೂ. ಒಟ್ಟಾರೆಯಾಗಿ ಫುಲ್ ಎಲ್ಲರೂ ಬ್ಯುಸಿ ಇದ್ದಾರೆ ಇಂಡೋರ್ ಗೇಮ್ ಆಡ್ತಾ. ಅದಕ್ಕೆ ನಾವು ಇವಾಗ ಕೇರಮ್ ಆಡೋಣ ಅಂತ ಕೇರಮ್ ಆಡ್ತಾ ಇದ್ದೀವಿ.
ಗ್ರೀಷ್ಮ, ಅನ್ವಿಕ್, ಸಾಮರ್ಥ್ಯ
ಆಡಮ್ಮ.
ಆಡ್ತಾ ಇದ್ದೀನಿ ಇರು.
ನಂದು
ಈಗ ನಾನು ಸ್ನೂಕರ್ ಗೇಮ್ನ ಟ್ರೈ ಮಾಡ್ತಾ ಇದ್ದೀನಿ. ಇದೇ ಫಸ್ಟ್ ಟೈಮ್ ನಾನು ಆಡ್ತಾ ಇರೋದು. ನೋಡೋದಕ್ಕೆ ಈಸಿ ಅನಿಸುತ್ತೆ, ಆದರೆ ಏಮಿಂಗ್ ಮಾಡಿ ಆಡಬೇಕಾದ್ರೆ ಸ್ವಲ್ಪ ಪ್ರಾಕ್ಟೀಸ್ ಬೇಕು, ಟ್ರಿಕ್ಕಿ ಅನಿಸುತ್ತೆ. ಇನ್ನೂ ಅವ್ರದ್ದು ಚೆಸ್ ಮ್ಯಾಚ್ ಮುಗ್ದಿಲ್ಲ, ಅಷ್ಟರಲ್ಲಿ ಲಂಚ್ ರೆಡಿ ಇದೆ, ಎಲ್ಲರೂ ಊಟಕ್ಕೆ ಬನ್ನಿ ಅಂತ ಕರೆದಿದ್ರಿಂದ ಗೇಮ್ನ ಅಲ್ಲಿಗೆ ಸ್ಟಾಪ್ ಮಾಡಿ ಎಲ್ಲರೂ ಈಗ ಊಟಕ್ಕೆ ಬಂದಿದ್ದೀವಿ. ವೆಜ್ ಮತ್ತು ನಾನ್ ವೆಜ್ ಎರಡೂ ಇತ್ತು. ಆಲ್ಮೋಸ್ಟ್ ಎಲ್ಲರೂ ನಾನ್ ವೆಜ್ಜೇ ತಿಂದಿದ್ದು. ಈಗ ಊಟ ಮಾಡ್ತಾ ಇದ್ದೀವೆಲ್ಲ.
ಇಲ್ಲ, 5 ಗಂಟೆಗೆ ಅಂತಲ್ಲ.
ಅಲ್ಲಿ ಸಾಮರ್ಥ್ಯನ ಬರ್ತ್ಡೇಗೆ ಡೆಕೋರೇಷನ್ ಮಾಡ್ತಾ ಇದ್ದಾರೆ ಕೇಕ್ ಕಟ್ಟಿಂಗೋಸ್ಕರ. ಇಲ್ಲಿ ಕಸಿನ್ಸ್ಗಳೆಲ್ಲ ಫೋಟೋಸ್ ತೆಗೆಸ್ಕೋತಾ ಇದ್ದಾರೆ. ಹಾಗೆಯೇ ನಾವೆಲ್ಲರೂ ಸೇರಿ ಒಂದು ರೀಲ್ಸ್ ಮಾಡಿದ್ದೀವಿ ಬೆಂಕಿ ಸಾಂಗ್ದು. ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತಂದರೆ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡಿ.
ಇದು ಹಳ್ಳ ಇಲ್ಲ ಅನ್ಸುತ್ತೆ.
강남스타일. 오빤 강남스타일.
ಕುಡಿಯೋರು ಜಾಸ್ತಿ ಟೈಮು ಬದುಕಲ್ಲ, ಇರ್ಲಿ ಬಿಡು, ಯಮನಿಗೂ ಫ್ರೆಂಡ್ಸ್ ಎಲ್ಲ ಬೇಕಲ್ಲ.
ಯಪ್ಪ.
ಊಟ ಮುಗಿಸ್ಕೊಂಡು ಸ್ವಿಮ್ಮಿಂಗು, ರೇನ್ ಡ್ಯಾನ್ಸು ಎಲ್ಲ ಮಾಡಿದ್ದಾಯಿತು.
ಡ್ರೆಸ್ ಚೇಂಜ್ ಮಾಡ್ಕೊಂಡು ಈಗ ಎಲ್ಲ ಮುಗಿಸ್ಕೊಂಡು ಕಾಫಿ ಕುಡಿಯೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೂಪರಾಗಿತ್ತು, ಫುಲ್ ಎಂಜಾಯ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಹೋಗ್ತಾ ಇದೀವಿ. ಆಲ್ರೆಡಿ ಅನ್ವಿಕ್ ಅವರೆಲ್ಲರೂ ಅಲ್ಲೇ ಇದ್ದಾರೆ, ತೋರಿಸ್ತಾ ಹೋಗ್ತೀನಿ ಬನ್ನಿ.
ಸಾಮರ್ಥ್ಯಂದು ಬರ್ತ್ಡೇ ಡೆಕೋರೇಷನ್ ಆವಾಗಲೇ ಮಾಡ್ತಾಯಿದ್ರು, ಈಗ ಕಂಪ್ಲೀಟ್ ಆಗಿದೆ. ಹ್ಯಾಪಿ ಬರ್ತ್ಡೇ ಸಾಮರ್ಥ್ಯ ಅಂತ ಡೆಕೋರೇಷನ್ನ ಮಾಡಿದ್ದಾರೆ. 9th year birthday ಒಂದು, ಆಲ್ರೆಡಿ ಅವನು ರೆಡಿಯಾಗಿದ್ದಾನೆ. ಈಗ ಈವ್ನಿಂಗ್ ಸ್ನ್ಯಾಕ್ಸು, ಟೀ ಕಾಫಿ ಜೊತೆಗೆ ಮಂಗಳೂರು ಬೋಂಡ ಎಲ್ಲರೂ ತಿಂತಾ ಕೂತಿದ್ದೀವಿ. ಇದಾಗ್ತಿದ್ದಾಗೆ ಕೇಕ್ ಕಟ್ಟಿಂಗ್ ಮತ್ತು ಬರ್ತ್ಡೇ ಸೆಲೆಬ್ರೇಷನ್ ಶುರು ಆಗುತ್ತೆ.
To you, happy birthday to you, happy birthday dear Samarthya, happy birthday to you.
ಹಿಡ್ಕೋವೆ, ಅಲ್ಲಾಡ್ತಾ ಇದೆ ಸ್ಟ್ಯಾಂಡು. ಏ ಶಿವ, ಶುಭಾಶಯ ನಿನಗೆ ಶುಭಾಶಯ. ಸಾಮರ್ಥ್ಯನ ಹುಟ್ಟುಹಬ್ಬಕ್ಕೆ ಶುಭಾಶಯಗಳು. ಜಯವಾಗಲಿ, ಜೈ.
Thank you for your best wishes.
Birthday cake cutting celebrations ಎಲ್ಲ ಮುಗೀತು. ಈಗ ಫೈರ್ ಕ್ಯಾಂಪ್ಗೆ ರೆಡಿ ಮಾಡ್ತಿದ್ದಾರೆ. ಈಗ ಅಲ್ಲಿ ಪ್ರೋಗ್ರಾಮ್ ಶುರು ಆಯಿತು.
ಓನೆ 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 ಓನೆ.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ.
ಬೆಳಕು ಸಾಲೋದಿಲ್ಲ.
ನಮಗೂ ಏನ ಇದ್ರು ಮನೆಯೂಟ ತಿನ್ನಂಗಿಲ್ಲ ಹೊರಗ ಗುಣಕನ್ನು.
ಟೈಮಿಂಗ್ಸ್ ಇರುತ್ತಪ್ಪ, ಜಾಸ್ತಿ ಟೈಮ್ ಇಲ್ಲ.
ನಾಗರಾಜ್ ಮೂರ್ತಿ.
ಟ್ರೈ ಮಾಡಿ.
ಸಂಘರ್ಷ, ವೆರಿ ಗುಡ್.
ಮುತ್ತು ಉದುರಿತ್ತು.
ಇದು ನೀವೇ ಗೆಸ್ ಮಾಡ್ಬೇಕಾಗಿರೋದು. ನೀನ್ ತಮಾಷೆ ಮಾಡ್ಕೊಂಡ್ರೆ ನಿಮ್ ಟೀಮ್ ಹೋಯ್ತದೆ.
ಧಾರಾವಾಹಿ ಮುಗ್ದೋಯ್ತು.
ದೀಪ ಸರಿನಾ ಸರ್? ಕರೆಕ್ಟ್ ಅಂತೆ. 3 ಅಂಕಗಳನ್ನ ಪಡೆದು ನಂಬರ್ 1 ಮುನ್ನಡೆಯನ್ನು ಸಾಧಿಸಿದೆ.
ಏನ?
ಏ ಸುಮ್ಮನೆ ಇರಮ್ಮ, ಹೇಳ್ಬೇಡ, ಗೊತ್ತಾಗ.
Super, very good.
ಬಾಯಲ್ಲಿ ಏನು ಹೇಳಂಗಿಲ್ಲ.
ಎಷ್ಟೊತ್ತಾರು ಹೇಳ್ಬೋದು ಬಿಡು.
ದಾ ಹೇಳಿದ್ವಲ್ಲ. ಮಾ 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 ಮಾ.
Hello.
Please do something to me.
Ra. Ra.
ಎಲ್ಲ ಮುಗಿಸ್ಕೊಂಡು ಈಗ ಊಟಕ್ಕೆ ಬಂದಿದ್ದೀವಿ. ಊಟ ಮುಗಿಸ್ಕೊಂಡು ಎಲ್ಲರೂ ಅವ್ರವ್ರ ಮನೆಗಳಿಗೆ ಹೊರಟ್ವಿ. ಈ ರೀತಿ ಬೆಳಿಗ್ಗೆಯಿಂದ ರಾತ್ರಿ ತನಕ ಫುಲ್ ಎಂಜಾಯ್ ಮಾಡ್ತಾ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಂದರೆ ಬರ್ತ್ಡೇ ಸೆಲೆಬ್ರೇಷನ್ಸ್ ಜೊತೆಗೆ ಫ್ಯಾಮಿಲಿ ಜೊತೆ ತುಂಬಾ ವ್ಯಾಲ್ಯೂಯಬಲ್ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಜೊತೆಗೆ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.